ಸ್ನೇಹಿತರೆ, ನಾವಿರುವ ಜಾಗದಿಂದ ನಮ್ಮ ನಮ್ಮ ಊರಿಗೆ ಪಯಣ ಮಾಡೋದೆಂದರೆ ಎಲ್ಲಿಲ್ಲದ ಖುಷಿಯಾಗುತ್ತದೆ. ಬೆಂಗಳೂರಿನಿಂದ ನಮ್ಮೂರಿಗೆ ಹೋಗಲು ಕೊಂಕಣ ರೈಲ್ವೆ ಇದೆ. ಅಂದರೆ ಪಂಚಗಂಗಾ ಎಕ್ಸ್ಪ್ರೆಸ್ ರೈಲು ರಾತ್ರಿ ಬೆಂಗಳೂರಿನಿಂದ ಹೊರಟು ನಮ್ಮೂರಿನತ್ತ ಬರುವಾಗ ಕತ್ತಲೆ ಕಳೆದು ಬೆಳಗಾಗಿರುತ್ತದೆ. ಶರಾವತಿ ಸೇತುವೆಯ ಮೇಲೆ ನೋಡಿ, ಈ ರೀತಿಯಾಗಿ ತಿಳಿ ನೀರಿನ ಮಧ್ಯದಲ್ಲಿ ಸಾಗುತ್ತಿರುವಂತೆ ಭಾಸವಾಗುವ ಈ ಶರಾವತಿ ಸೇತುವೆಯು ರಾಜ್ಯದಲ್ಲಿಯೇ ಅತಿ ಉದ್ದದ ರೈಲ್ವೆ ಸೇತುವೆಯಾಗಿದೆ. ನಾವು ಈ ಬೆಂಗಳೂರಿನಿಂದ ಹೊನ್ನಾವರದತ್ತ ಬರುವ ತನಕ ನೂರಾರು ಸುರಂಗ ಮಾರ್ಗಗಳನ್ನು ಹಾದು ಬರುತ್ತೇವೆ. ಕೆಲವೊಮ್ಮೆ ಕತ್ತಲೆಯಾಗಿರೋದ್ರಿಂದ ನಮಗೆ ಭಾಸವಾಗೋದಿಲ್ಲ. ಈ ನಿಸರ್ಗ ರಮಣೀಯ ಸೌಂದರ್ಯವನ್ನು ಸವಿಯುತ್ತಾ ಸಾಗುತ್ತಿರುವಂತೆ ನಮ್ಮೂರು ಬಂದೇ ಬಿಡುತ್ತದೆ. ನಮ್ಮೂರು ಹೊನ್ನಾವರಕ್ಕೆ ಬಂದಿದ್ದು. ಊರಿಗೆ ಬಂದ ಮೇಲೆ ಅನೇಕ ನೆಂಟರಿಷ್ಟರ ಭೇಟಿಯು ಖುಷಿಯನ್ನು ಕೊಡುತ್ತದೆ. ಊರಲ್ಲಿದ್ದ ಸಮಯವೆಲ್ಲವೂ ನಮ್ಮ ಖುಷಿಯ ಕ್ಷಣವೇ ಆಗಿರುತ್ತದೆ. ಬಾಣಂತಿ ಮದ್ದನ್ನು ತರೋಕೆ ಕಾಶಿ ಅತ್ತೆ ಮನೆಗೆ ಹೋಗಿ ಅವರಿಂದ ಆಶೀರ್ವಾದ ಪಡೆದ ಈ ಖುಷಿಯ ಕ್ಷಣವೂ ಮುದವನ್ನು ಕೊಡುತ್ತದೆ.
ನಾನು ಹೆರಿಯುವುದೋಳಿ ಕೈ ಮುಗಿತೆ, ಆಶೀರ್ವಾದ ಮಾಡು.
ಅಲ್ದಾಗಿತ್ತೆ.
ಆಶೀರ್ವಾದ ಮಾಡು.
ದೇವರು ಒಳ್ಳೇದು ಮಾಡು ದೇವರು ಈಗಿಲ್ಲ.
ಆಶೀರ್ವಾದ ಬೇಕು ಯಾವ್ದಾದ್ರು.
ಪಬ್ಲಿಸಿಟಿ ಈ ನಮೂನಿ ಅಲ್ಲ, ಉಪಕಾರ ತಳ್ಕೊಂಡು ನೆನಪಿಟ್ಕೊಂಬೋದು.
ಕಡ್ಲಂಗಡ್ಲೆ ಅಲ್ದ? ಇದ್ರ ಬೇರು ಯಾವ್ದಕ್ಕಾದ್ರೂ ಕಷಾಯಕ್ಕೆ ಯಾವ್ದಕ್ಕಾದ್ರೂ ಒಳ್ಳೇದು.
ಕೊತ್ತಂಬರಿ, ಜೀರಿಗೆ ಪ್ರತಿದಿನ ಕಷಾಯಕ್ಕೆ ಹಾಕ, ಕಷಾಯ ಮಾಡ್ಕೊ. ಇದು ಬೀಜ ಇದು.
ಅದೇ.
ಹೂವು ಇದಿಲ್ಲ ಇದು ಇಲ್ಲಿ ಹೂವು.
ಹೂವಿದ ಕಾಣುತ್ತೆ. ಅದೇ ನಾ ವಿಡಿಯೋ ಮಾಡಿ. ಇದು ಕಡ್ಲಂಗಡ್ಲೆ.
ಇದು ಕಡ್ಲಂಗಡ್ಲೆ ಈ
ಅದೇ ಇದು ಬೇರು. ಇದು ನಾ ಅಲ್ಲಿ ತಕೊಂಡು ಹೋಗು, ಇದ್ರದ್ದು ಲೇಹ ಮಾಡ್ತು ಬಾದಾಮಿ ಎಲ್ಲ.
ಹೌದೇ, ಇದು ಮಧ್ಯಾಹ್ನ ಮಧ್ಯಾಹ್ನ ಮಲ್ಲಿಗೆ, ಈಗ ಮಧ್ಯಾಹ್ನ ಮಲ್ಲಿಗೆ.
ಇದು ಹಳ್ಳಿಯಲ್ಲಿ ತೋಟದಿಂದ ತೋಟಕ್ಕೆ ಹೋಗುವಾಗ ಮಧ್ಯದಲ್ಲಿ ಸಂಕ ಇದ್ದರೆ ಈ ರೀತಿಯಾಗಿ ನಡ್ಕೊಂಡು ಹೋಗೋದು. ಇದು ಚಿಕ್ಕ ಸಾದ ಸಂಕ. ಇದು ನೋಡಿ, ಹಳ್ಳವನ್ನು ದಾಟಿ ಹೋಗೋ ಬದಲು ಅಡಿಕೆ ಮರ ಈ ರೀತಿಯಾಗಿ ಬಿದ್ದಿರುತ್ತಲ್ವ, ಅದನ್ನು ಹಾಕಿ ಮಾಡೋದು. ಇದು ನೋಡಿ, ಕೆಳಗಡೆ ಹಳ್ಳ ಇರುತ್ತೆ, ನಾವು ಇದರಲ್ಲಿ ದಾಟಿ ಹೋಗ್ಬೇಕು ಹೀಗೆ.
ನೋಡಿ, ಹಳ್ಳಿಯಲ್ಲೆಲ್ಲ ತೋಟದಲ್ಲಿ ಈಗ ಮಳೆಗಾಲ ಆಗಿಬಿಟ್ರೆ ಈ ರೀತಿಯಾಗಿ ಅರಳು ಅಂತೀವಿ. ಇದರಲ್ಲಿ ನಿಧಾನವಾಗಿ ಈ ರೀತಿಯಿಂದ ಮೇಲ್ಗಡೆ ಹೋಗೋಕ್ಕೆ ಮೆಟ್ಲು. ನೋಡಿ, ಮಳೆ ಗಾಳಿಯಾಗೆ ಅಡಿಕೆ ಮರ ಎಲ್ಲ ಮುರಿದು ಬಿದ್ದಿದ್ದು. ಹೀಗೆ ಅದೇ ತೆಂಗಿನ ಕೊನೆನೂ ಹಾಗೆ, ತೆಂಗಿನ ಮರ ಬಿದ್ದವಾಗ ತೆಂಗಿನ ಕೊನೆ ಇದ್ದ, ಹಾಂ, ತೆಂಗಿನ ಮರ ಬೀಳುತ್ತಲ್ವ ನೋಡಿ, ಇದು ತೆಂಗಿನ ಮರ. ಅದ್ರ ತುದಿಯಲ್ಲಿ ಇರೋ ಹೂವನ್ನು ಅದೇ ಲೇಹ ಮಾಡೋದು.
ತೆಂಗಿನಕಾಯಿ ಆಗುವ ಮೊದಲು ಬಿಡುವ ಹೂವಿಗೆ ನಾವು ತೆಂಗಿನ ಕೊನೆ ಅಂತ ಹೇಳೋದು.
ನೋಡಿ ಬಾವಿ, ತೋಟದಲ್ಲಿ ಒಂದು ಬಾವಿ. ಇದು ಕುಡಿಯೋ ನೀರಿಗೆ ಬರುತ್ತಾ ಇಲ್ವಾ, ಇದಕ್ಕೆಲ್ಲ ಪರವಾಗಿಲ್ಲ. ನೋಡಿ ಮಡಿ ನೀರಿಗೆ. ಅದೇ ಈ ಹಳ್ಳಿಯಲ್ಲೆಲ್ಲ ಅದೇ ದೇವರಿಗೆ ಅನ್ನ ಮಾಡಲಿಕ್ಕೆಲ್ಲ. ಇದು ಕಾಡು ಕೊತ್ತಂಬರಿ ಹೇಳುತ್ತೆ, ಆದರೆ ಇದು ಕೊತ್ತಂಬರಿ ಸೊಪ್ಪು ಇಲ್ಲದೆ ಇದ್ದವಾಗೆಲ್ಲ ಇದ್ರ ಮಾಡಿದ್ರೆ ಚೆನ್ನಾಗಿ ಚಲೋ ಇರ್ತು.
ಕಾಳು ಕೊತ್ತಂಬರಿ, ಟೊಮೆಟೊ ಸಾರಿನ ಸಹ ಇದಕ್ಕೆ ಹಾಕಿದ್ರೆ ಚೆನ್ನಾಗಿರ್ತದೆ.
ಹೌದು, ಎಲ್ಲ ಒಳ್ಳೆ ಪರಿಮಳ ಇರ್ತು.
ಇದೆ ಇಲ್ಲಿದ್ದಲ್ಲ ನೆನೆವೆ
ಹೌದೌದು, ಅದು ನಮ್ಮ ಮನೇಲೂ ಇದ್ದು, ಕರ್ಕಿ ಮನೇಲೂ ಇದ್ದು. ನೋಡಿ, ಇದು ದೂರ್ವ,
ಕಷಾಯ ಅವರು ಲೇಹ ಗೀಹ ಎಲ್ಲ ಮಾಡ್ತಿಲ್ಲ ನಮ್ಮ ತಾಯಿ ಮಾಡ್ದಂಗೆ.
ಕರ್ಕಿ ಜಡ್ಡಿ ಇತ್ಯಾದಿ ಹೆಸರಿಂದ ಕರೆಯೋದು.
ಕಷಾಯ ಮಾಡ್ತಾರೆ ಕರೋನಾ ಕಾಲದಾಗೆಲ್ಲ ಮಾಡ್ತಾರೆ.
ಇದರ ಕಷಾಯವನ್ನು ಮಾಡಿ ಬಾಣಂತಿಯರಿಗೆ ಕೊಡೋದು ಹೇಗೆ ಅಂತ ತೋರಿಸ್ತೀನಿ. ಹೊನ್ನಾವರ ತಾಲೂಕಿನ ರಾಮತೀರ್ಥದಲ್ಲಿರುವ ರಾಮೇಶ್ವರ ದೇವಾಲಯಕ್ಕೆ ಹೋಗುವಂತಹ ಹೆಬ್ಬಾಗಿಲಿದು. ಈ ಕಡೆ ಹೋದರೆ ಚಂದಾವರ ಕಡೆ ಹೋಗುತ್ತೆ, ಈ ಕಡೆ ಹೋದರೆ ಹೊನ್ನಾವರ ಕಡೆ ಹೋಗುತ್ತೆ. ಹೊನ್ನಾವರ ಮತ್ತು ಚಂದಾವರ ಹೋಗೋ ದಾರಿ ಮಧ್ಯದಲ್ಲಿ ಇದೆ.
ನಾವು ಊರಿಗೆ ಹೋದಾಗ ಸ್ವಾತಿ ಮಳೆಯು ಈ ರೀತಿಯಾಗಿ ಜೋರಾಗಿ ಬಂದುದರಿಂದ ಬೆಳೆಗಳಿಗೆಲ್ಲ ಹಾನಿ ಅಂತಲೇ ಹೇಳಬೇಕು.
ಸ್ವಾತಿ ಮಳೆಯಾಗಿತ್ತು, ವಿಪರೀತ ಮಳೆ ಬರ್ತಾ ಇದೆ.
ನಮ್ಮ ಮನೆಯ ಅಂಗಳದಲ್ಲಿ ನಿಂತುಕೊಂಡರೆ ಒಂದು ಕಡೆ ನ್ಯಾಷನಲ್ ಹೈವೇಯಲ್ಲಿ ಹೋಗುವ ವಾಹನಗಳು ಕಾಣುತ್ತವೆ, ಇನ್ನೊಂದೆಡೆ ಕೊಂಕಣ ರೈಲ್ವೆಯು ಹೋಗುವುದನ್ನು ಕಾಣಬಹುದು.
ಟ್ರೈನ್ ಹೋಗ್ತಾ ಇದೆ. ಸ್ವಾತಿ ಮುತ್ತಿನ ಮಳೆಯಾದರೂ ಅಕಾಲಿಕ ಮಳೆಯಾಗಿ ಕಷ್ಟ. ಈ ಮಳೆಗಾಲದ ಮಳೆ.
ಪೆಂಡಾಲ್ ಹಾಕಿದ್ದಕ್ಕಾಗಿ ಯಾವುದೇ ತೊಂದರೆ ಇಲ್ಲ.
ಹೊನ್ನಾವರದ ತಾರಾ ಬಳಗದವರು, ಅಂದರೆ ನನ್ನ ಗೆಳತಿಯರ ಭಜನೆಯನ್ನು ಭಾಸ್ಕೇರಿಯ ನಾಗರತ್ನಕ್ಕ ಅವರ ಮನೆಯಲ್ಲಿ ಸವಿದ ಕ್ಷಣವನ್ನು ಸಹ ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ಆ ದಿನ ನಾಗರತ್ನಕ್ಕ ಅವರ ಹುಟ್ಟಿದ ದಿನವಾಗಿತ್ತು. ಹೀಗೆ ಊರಲ್ಲಿ ಕಳೆದ ಪ್ರತಿ ಕ್ಷಣವೂ ಸಂತಸಮಯವಾದ ಕ್ಷಣವಾದ್ದರಿಂದ ನಿಮ್ಮೊಡನೆಯೂ ಹಂಚಿಕೊಂಡೆ. ನಿಮಗೂ ಹೀಗೆ ಊರಿಗೆ ಹೋದವಾಗ ಅನೇಕರ ಭೇಟಿ ಇತ್ಯಾದಿಗಳೆಲ್ಲ ಖುಷಿಯನ್ನು ಕೊಟ್ಟಿರಬಹುದು. ದಿನನಿತ್ಯದ ಜೀವನದ ಮಧ್ಯೆ ಇಂತಹ ಸುಂದರ ಕ್ಷಣಗಳು ಸವಿನೆನಪನ್ನು ತಂದು ಖುಷಿ ಖುಷಿಯಾಗಿ ದಿನಗಳನ್ನು ಮುಂದೂಡಲು ಸಹಾಯವನ್ನು ಮಾಡುತ್ತವೆ. ಸವಿನೆನಪುಗಳು ಬೇಕು ಸವಿಯಲಿ ಬದುಕು ಎನ್ನುವಂತೆ ಇಂತಹ ಖುಷಿಯ ಕ್ಷಣಗಳು ಉತ್ಸಾಹವನ್ನು ಹೆಚ್ಚಿಸುವುದರ ಜೊತೆಗೆ ಆರೋಗ್ಯಕರವಾಗಿ ನೆಮ್ಮದಿಯಾಗಿ ಬಾಳುವುದರಲ್ಲಿ ಸಹಾಯವನ್ನು ಮಾಡುತ್ತವೆ. ಸವಿ ನೆನಪಿನ ಮೂಟೆಗಳನ್ನು ಹೊತ್ತು ಬೆಂಗಳೂರಿನತ್ತ ಪಯಣವು ಸಾಗಿತು.